ಇದ್ರ ಬಗ್ಗೆ ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಜಾತ್ರೆಗೆ ಆದ್ರ ಗೊಡ್ಡು ಗುಡಿ ಮಾಡ್ತಾರೆ, ಹಾಲಾಕಂದ್ರೆ ಕಬ್ಬು ಬಿಡ್ತಾರೆ. ನಾಲ್ಕಲ್ಲು.
ಯಾವ ಊರವ್ರು?
ಚಿತ್ರದುರ್ಗ.
ಚಿತ್ರದುರ್ಗ. ಅಣ್ಣಾರ ಹಾ ಹಾ ರೇಟ್ ಎಲ್ಲಿಂದ ಎಲ್ಲಿ ಮಟ್ಟ ಅದಾವು?
ನಾಲ್ಕಲ್ ಅದಾವು, ಆರಲ್ ಅದಾವು, ಎರಡಲ್ ಅದಾವು. ಅವು ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ.
ಅಣ್ಣ ಇವನ್ನ ಈಗ ಒಯ್ಯಾರ ಹೆಂಗ ಸಾಕಾಕ ಹೋಯ್ತಾರ ಅಥವಾ ಇದು ಮಟನಿಗೆ ಹೋಯ್ತಾರ? ಟೋಟಲ್ ಎಷ್ಟು ಅದಾವು ನಿಮ್ಮ ಹತ್ರ ಕುರಿ ಹೆಣ್ಗುರಿ?
ಇದು ಅರವತ್ತೈತಿ.
ಆ ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ಕೇಳಾತಿದ್ರಿ ಹೆಣ್ಗುರಿ ಬಗ್ಗೆ ವಿಡಿಯೋ ಮಾಡ್ರಿ ಅಂತಂದು. ಸೊ ಇವಾಗ ನಾವು ರಾಣೆಬೆನ್ನೂರು ಸಂತೆಯಲ್ಲಿ ಹೆಣ್ಗುರಿ ಇರುವಂತ ಸ್ಥಳದಲ್ಲಿ ಬಂದವ. ಇವಾಗ ಬರ್ರಿ ಹೆಣ್ಗುರಿ ಬಗ್ಗೆ ಎಲ್ಲಾ ಮಾಹಿತಿ ಕೇಳೋಣ, ಏನ್ ಹೇಳ್ತಾರಂತ. ಆ, ಇಲ್ಲ ಅದಾವ ನೋಡ್ರಿ, ಇಲ್ಲಿ ಹೆಣ್ಗುರಿ ಅದಾವು,
ಹ್ಞೂ
ಬಾಳ ಅದಾವು. ಬರ್ರಿ ಇಲ್ಲಿ ಅಣ್ಣಾರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣಾರ ನಿಮ್ಮ ಹೆಸರು?
ಸಿದ್ದಣ್ಣ ಅಂತಂದು.
ಸಿದ್ದಣ್ಣ. ಯಾವ ಊರ್ರಿ?
ನಾವು ಚಳಗೇರಿ ಸರ್.
ಚಳಗೇರ್ಯಾರ?
ಹ್ಞೂ
ಚಳಗೇರ್ಯಾರ ಹಂಗಾರೆ. ಆ, ಅಣ್ಣ ಟೋಟಲ್ ಹೆಣ್ಗುರಿ ಎಷ್ಟ್ ತಂದಿರಿ?
ಇವು ಇಪ್ಪತ್ತೊಂಬತ್ತು ಅದಾವ್ರಿ.
ಇಪ್ಪತ್ತೊಂಬತ್ತು ಅದಿರಿ. ಓಕೆ, ಕೊಟ್ರೆ ಎಷ್ಟರ ಬೆಳಿಗ್ಗೆ?
ಒಂದು ನಾಲ್ಕು ಕೊಟ್ಟಾವ್ರಿ.
ನಾಲ್ಕು ಕೊಟ್ಟಿರಿ. ಸರಿ ಅಣ್ಣ, ಈ ಹೆಣ್ಗುರಿ ಒಳಗ ಅಣ್ಣ ಮೇನ್ ಏನ್ ನೋಡ್ತಾರ?
ಗಬ್ಬ ಇದ್ದಾವು, ಹಾಳಾಕ್ಬೇಕಾ?
ಕಬ್ಬು ಹಾಳಾಕ್ಬೇಕಾ ಕುಯ್ಯಕ್ ಬೇಕಾ? ಹಾಳಾಕ್ಬೇಕಾ ಕುಯ್ಯಕ್ ಬೇಕಾ?
ಎರಡಕ್ಕೂ ಎರಡಕ್ಕೂ ಹೇಳ್ರಿ.
ಎರಡು ಕಂಡ್ರ
ಗೊಡ್ಡು ಗುಡಿ ಆದ್ರ ಜಾತ್ರೆಗೆ ಆದ್ರ ಗೊಡ್ಡು ಗುಡಿ ಮಾಡ್ತಾರ.
ಏನಂದ್ರಿ?
ಜಾತ್ರೆಗೆ ಆದ್ರ ಗೊಡ್ಡು ಗುಡಿ ಮಾಡ್ತಾರೆ.
ಹಾ
ಹಾಲಾಕಂದ್ರೆ ಕಬ್ಬು ಬಿಡ್ತಾರೆ. ನಾಲ್ಕಲ್ಲು ಎರಡಲ್ಲು ಮಾಡ್ತಾರೆ.
ಹ್ಞೂನ್ರಿ. ಹಾ ಹಾ ಸರಿ ಅಣ್ಣ, ಇವೆಲ್ಲ ಎಷ್ಟ್ ಹಲ್ಲಾಗದವು ಇವು?
ಇವ ನಾಲ್ಕಲ್ಲ ಆರಲ್ಲ
ಹಾ ಹಾ ನಾಲ್ಕಲ್ಲು ಆರಲ್ಲಾಗದವು ಹೆಣ್ಗುರಿ. ಇವು ಬೇಕಂದ್ರ ಯಾರ ಫಾರ್ಮ್ ಗೀರ್ಮ್ ಮಾಡಾರ ಆದ್ರೂ ಒಯ್ಬೋದು.
ಒಯ್ಬೋದ್ರಿ.
ಹಾ ಹಾ ಆಮೇಲೆ ಅಣ್ಣ ರೇಟ್ ಏನ್ ಹೇಳ್ತೀರಿ?
ರೇಟ್ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಮೇಲೆ ಅದಾವ ಸರ್.
ಒಂದಕ್ಕ?
ಮಾರಿ ಮ್ಯಾಗ ಹದಿನೆಂಟು ಸಾವಿರ ಹದಿನೈದು ಅದಾವ್ರಿ.
ಸರಿ ಅಣ್ಣ, ಫೈನಲ್ ಅಂದ್ರೆ ಒಂದೇ ರೇಟ್ ಇಲ್ಲ ಎಲ್ಲವು, ಹದಿನೈದು ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ಹಿಂಗ ಹಿಂಗ ಅದಾವು.
ಹಾಂ ಅದಾವ ಅದಾವ್ರಿ.
ಸರಿ ರೀ.
ಹದಿನೆಂಟು ಇಪ್ಪತ್ತು.
ಆಮೇಲೆ ಮಾತಾಡ್ಕಂದ್ರೆ ಹೆಚ್ಚು ಕಮ್ಮಿ ಆಕತಿ.
ಹಾಂ ಕಟ್ರಿ.
ಸರಿ ಸರಿ ಓಕೆ ಅಣ್ಣ.
ಹ್ಞೂ
ಆಮೇಲೆ ಈಗ ಯಾರ ಬಂದಾರ ಜಾಸ್ತಿ ಒಯ್ದ್ರ ಒಂದ್ ಎರಡು ಬಿಟ್ಟು ಏಳು ಎಂಟು ಹತ್ತು ಹನ್ನೆರಡು ಒಯ್ದ್ರ ಅಂದ್ರೆ ಅವ್ರಿಗೆ ಸ್ವಲ್ಪ ರೇಟ್ ಇನ್ನೂ ಹೆಚ್ಚು ಕಮ್ಮಿ ಆಕತಿಲ್ಲ.
ಹಾಂ ಕೊಟ್ಟವ್ರಿ. ಹೆಚ್ಚು ಕಮ್ಮಿ ಆಕತಿ.
ಸರಿ ಅಣ್ಣ.
ಒಂದಾರ ಹೆಚ್ಚಿಗೆ ಆಕತ್ರಿ.
ಹಾ ಸರಿ ಅಣ್ಣ,
ಹತ್ತು ಆರು ಬದುಕಿಗೆ ಐನೂರು ಕಮ್ಮಿ ಆಕತ್ರಿ.
ಸರಿ ಸರಿ ಅಣ್ಣ, ಓಕೆ ಅಣ್ಣ. ನಿಮ್ದು ಯಾರ್ದಾರ ಒಬ್ರದ್ದು ನಂಬರ್ ಹೇಳ್ರಿ.
ಅರವತ್ತ್ಮೂರು ಅರವತ್ತೊಂದು ಮೂವತ್ತೇಳು ನಲ್ವತ್ತ್ಮೂರು ನಲ್ವತ್ತ್ಮೂರು ಹತ್ತೊಂಬತ್ತು.
ಅರವತ್ಮೂರು ಅರವತ್ತೊಂದು ಮೂವತ್ತೇಳು ನಲವತ್ತೊಂದು ನಲವತ್ಮೂರು ಹತ್ತೊಂಬತ್ತು. ಓಕೆ ಅಣ್ಣ. ನಿಮ್ಮ ಹೆಸರು ಏನಂದ್ರಿ?
ಸಿದ್ದೇಶ್.
ಸಿದ್ದೇಶ್. ಸರಿ ಅಣ್ಣ, ಚಳಗೇರೇನ್ರಿ?
ಹಾಂ ಚಳಿಗೆ.
ಓಕೆ ಅಣ್ಣ. ಸ್ನೇಹಿತರೆ ಇಲ್ಲೊಂದ್ ಸ್ವಲ್ಪ ಎಣಗುರಿ ಅದ ನೋಡ್ರಿ, ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ತೆ. ಅಜಯ್ ಅಜಯ್ ಅಜಯ್.
ಅಜಯ್. ಯಾವ ಊರವರು?
ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ,
ಅಣ್ಣ ಇವು ಸ್ವಲ್ಪ ಕುರಿ ಕುರಿ ನೋಡಾಕ ಸ್ವಲ್ಪ ಡಿಫ್ರೆಂಟ್ ಅದಾವು, ಯಾವ ತಳಿ ಇವು?
ಇವು ಗಿಣಿಮುತ್ತಿ.
ಹಾ
ಗಿಣಿಮುತ್ತಿ ಬಾಯಿಗೆ ಹೊಡಿತೇವೆ.
ಹೌದಾ, ಸರಿ ಅಣ್ಣ. ಎಷ್ಟು ಹಲ್ಲಿನ ಅದಾವು ಎಲ್ಲ?
ನಾಲ್ಕಲ್ಲು ಆರಲ್ಲು.
ಹ್ಮ್ ಎಷ್ಟು?
ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಆಮೇಲೆ ಏನ್ ಪ್ರೈಸ್ ರೇಂಜ್ ಅದಾವು ರೇಟ್?
ಎಷ್ಟರಿಂದ ಎಲ್ಲಿ ಮಟ್ಟ ಅದಾವು?
ಒಂದು ಹದಿನ ಹದಿನಾರುವರೆಯಿಂದ ಹದಿನೈದು ಸಾವಿರ.
ಹದಿನಾರೂವರೆಯಿಂದ ಹದಿನೈದು ಸಾವಿರ ಮಟನೂ ಅದಾವು.
ಹದಿನೈದು ಸಾವಿರ.
ಓಕೆ, ಸರಿ ಅಣ್ಣ. ಅಣ್ಣ ನಿಮ್ದು ಇದೇ ಹೆಣ್ಗುರಿದನ ವ್ಯಾಪಾರ ಮೇನ್?
ಹಾಂ, ಹೆಣ್ಗುರಿದೆ.
ಹೌದು, ಬೇರೆ ಯಾವ್ದು ಬೇರೆ ಇಲ್ಲ, ಟಗರ್ ಟಗರ್ ಮರಿ ಇಲ್ಲ, ಹೆಣ್ಗುರಿ ಇದೆ ಮೇನ್ ವ್ಯಾಪಾರ.
ಬೇರೆ ಯಾವ್ದಿಲ್ಲ, ಟಗರು ಹೆಣ್ಗುರಿದೆ.
ಓಕೆ, ನೀವು ಯಾವ ಮಾರ್ಕೆಟಿಗೆ ಹೋಗ್ತೀರಿ?
ನಾವು ಹಿರಿಯೂರು, ಸೀರಾ, ಹೊಸದುರ್ಗ, ಮತ್ತು ಕುಂಕುಪಾಳ್ಯ, ರಾಣೆಬೆನ್ನೂರು, ಚಿತ್ರದುರ್ಗ.
ಹಾ, ಓಕೆ, ಹಾ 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 ಓಕೆ ಅಣ್ಣ. ಅಣ್ಣ ನಿಮ್ಮ ಫೋನ್ ನಂಬರ್ ಹೇಳ್ರಿ.
ತೊಂಬತ್ತೈದು ತೊಂಬತ್ತೈದು ಮೂವತ್ತೈದು ಹನ್ನೊಂದು ನಲವತ್ತು ಹತ್ತೊಂಬತ್ತು.
ಎಷ್ಟು? ತೊಂಬತ್ತೈದು ಮೂವತ್ತೈದು ಹನ್ನೊಂದು ನಲವತ್ತು ಹತ್ತೊಂಬತ್ತು. ಓಕೆ ಅಣ್ಣ. ಅಜಯ್ ಅಂದ್ರಲ್ಲ?
ಹ್ಞೂ
ಓಕೆ, ನಿಮ್ಗೆ ಯಾರ ಕಾಂಟ್ಯಾಕ್ಟ್ ಮಾಡಿದ್ರು ಹೆಣ್ಗುರಿ ಬೇಕಾದವರು ನೀವು ಅವ್ರಿಗೆ ಯಾವ ಮಾರ್ಕೆಟ್ನಾಗ ಇರ್ತೀರಿ ಅಲ್ಲಿ ಕೊಡಿಸ್ತೀರಿ. ಓಕೆ ಸರಿ ಅಣ್ಣ, thanks ಅಣ್ಣ.
ಹ್ಞೂ ಸರಿ.
ಅಣ್ಣ ನಿಮ್ಮ ಹೆಸರೇನ್ರಿ?
ಇವ್ರೇ ಬಸಣ್ಣ.
ಬಸಣ್ಣ. ಯಾವ್ರ?
ಕಜ್ರೇರ.
ಕಜ್ರಿ. ಓಕೆ, ಇವು ಹೌದಾ? ಇವು ಹೆಣ್ಗುರಿ ಹೊಸ ನಿಮ್ಮವ?
ಹೌದ್ರಿ ಹೌದ್ರಿ.
ಓಕೆ ಅಣ್ಣ, ಏನ್ ಅಲ್ಲಿನದು? ನಾಲ್ಕು ಆರು?
ನಾಲ್ಕಲ್ಲ ಅದಾವು, ಆರಲ್ಲ ಅದಾವು, ಎರಡಲ್ಲ ಅದಾವು.
ಹಾ ಹಾ ರೇಟ್ ಎಲ್ಲಿಂದ ಎಲ್ಲಿ ಮಟ್ಟ ಅದಾವು?
ಅವು ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ.
ಹಾ ಹಾ ಮಾತಾಡ್ಕಂದ್ರೆ ಹೆಚ್ಚು ಕಮ್ಮಿ ಆಕೈತಿ.
ಹಾಂ,
ಓಕೆ ಅಣ್ಣ, ಇದ ಹೆಣ್ಗುರಿ ವ್ಯಾಪಾರ ಅಣ್ಣ ನಿಮ್ದು?
ಹೆಣ್ಗುರಿ ವ್ಯಾಪಾರ.
ಓಕೆ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ಎಂಬತ್ತೊಂದು ಒಂದು ತೊಂಬತ್ತೇಳು ಹಾಂ ಮೂವತ್ತೆಂಟು ತೊಂಬತ್ತಾರು ಎಪ್ಪತ್ತೊಂಬತ್ತು.
ಎಂಬತ್ತು ಹಾ ತೊಂಬತ್ತೇಳು ಮೂವತ್ತೆಂಟು ತೊಂಬತ್ತಾರು ಎಪ್ಪತ್ತೊಂಬತ್ತು. ಓಕೆ, ಯಾರು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಣ್ಗುರಿ ಬೇಕಂತಂದ್ರೆ ಅವ್ರಿಗೆ ನೀವು ಕೊಡಿಸ್ತೀರಿ.
ಆಯ್ತು ಆಯ್ತು ರೀ, ಕೊಡಿಸ್ತ ಕೊಡಿಸ್ತ.
ಓಕೆ ಅಣ್ಣ, ಸರಿ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದ್ ಸ್ವಲ್ಪ ಹೆಣ್ಗುರಿ ಅದಾವು, ಎಲ್ಲ ಎಳಗಲ್ರಿ?
ಹಾಂ, ಎಲ್ಲ ಎಲ್ಲ ಬೀರಪ್ಪ.
ನಿಮ್ಮ ಹೆಸರು? ಬೀರಪ್ಪರ್.
ಹಾಂ, ಹನುಮಲ್ಲಪ್ಪನ.
ಓಕೆ, ಯಾವ ಅಣ್ಣ? ಆರೇ ಮಲ್ಲಾಪುರದಾರ್ರಿ.
ಹ್ಞೂ.
ಓಕೆ ಅಣ್ಣ, ಇವೆಲ್ಲ ಎಷ್ಟು ಎಷ್ಟು ಸಲ ನೋಡೋಣ? ನಾಲ್ಕು ಆರು
ಏನು?
ನಾಲ್ಕಲ್ಲ, ಎರಡಲ್ಲ,
ನಾಲ್ಕು.
ಎರಡಲ್ಲ ಆರಲ್ಲಿ ಎಲ್ಲ ಮಿಕ್ಸ್ ಅದಾವು.
ಹಾಂ,
ಓಕೆ, ಆಮೇಲೆ ಏನ್ ರೇಟಿಂದ ಎಲ್ಲಿ ಮಟ್ಟ ಅದಾವ ಅಣ್ಣ?
ಇವು ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಟ್ಟ ಅದಾವೆ.
ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಮಟನೂ ಅದಾವು.
ಹನ್ನೆರಡು ಸಾವಿರ. ಹ್ಞೂ.
ಸರಿ ಅಣ್ಣ. ಅಣ್ಣ ಇವನ್ನ ಈಗ ಒಯ್ಯಾರ ಹೆಂಗ ಸಾಕಾಕ ಒಯ್ತಾರ ಅಥವಾ ಇದು ಮಟನ್ನಿಗೂ ಒಯ್ತಾರ?
ವ್ಯಾಪಾರ ಮಾಡಕ.
ವ್ಯಾಪಾರ ಮಾಡೋರು ಒಯ್ತಾರ, ತಿನ್ನೋರು ಒಯ್ತಾರ.
ತಿನ್ನರು ಮಟನ್ನಿಗೂ ಒಯ್ತಾರ ಹಂಗಾರ.
ಹಾಂ, ಒಯ್ತಾರೆ.
ಸರಿ ಅಣ್ಣ, ಓಕೆ. ಆಮೇಲೆ ನೀವು ಹೆಣ್ಗುರಿ ವ್ಯಾಪಾರಸ್ಥರಣ್ಣ?
ಹಾಂ, ನಾವು ಹೆಣಗುರಿ ವ್ಯಾಪಾರ ಮಾಡ್ತೀವಿ, ಹೆಣಗುರಿ ವ್ಯಾಪಾರ.
ಹೆಣ್ಗುರಿ ಅಷ್ಟೇ. ಓಕೆ ಅಣ್ಣ, ಅರೆ ಮಲ್ಲಾಪುರದಾಗ ಇರ್ತಾವ ನಿಮ್ಮ ಹತ್ರ ಸೇಲ್ ಮಾಡ?
ಹಾಂ, ನಮ್ಮ ಅಲ್ಲಿ ಇರ್ತಾವೆ, ಡೈಲಿ ಇರ್ತಾವೆ.
ಹಾ ಹಾ ಸರಿ ಅಣ್ಣ, ಓಕೆ.
ಹಾಂ.
ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
ತೊಂಬತ್ತೇಳು ಮೂವತ್ತೊಂದು ತೊಂಬತ್ತೇಳು ಮೂವತ್ತೊಂದು ಹಾಂ ಎಪ್ಪತ್ನಾಲ್ಕು ಡಬಲ್ ನಾಲ್ಕು ಜೀರೋ ನಾಲ್ಕು
ಎಷ್ಟಣ್ಣ? ತೊಂಬತ್ತೇಳು ಮೂವತ್ತೊಂದು ಎಪ್ಪತ್ನಾಲ್ಕು ಡಬಲ್ ನಾಲ್ಕು ಜೀರೋ ನಾಲ್ಕು. ಓಕೆ, ನಿಮ್ಮ ಹೆಸರು ಏನಂದ್ರೆ ಬೀರಪ್ಪಣ್ಣರಲ್ರಿ?
ಜೀರೋ.
ಸರಿ, ಬೀರಪ್ಪಣ್ಣರ ಅಂತ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ ಅವರಿಗೆ ಹೆಣ್ಗುರಿ ಬೇಕಾದ್ರೆ. ಆ ಇಲ್ಲೊಂದ್ ಸ್ವಲ್ಪ ಅದಾವ ನೋಡ್ರಿ ಹೆಣ್ಗುರಿ, ಚೆನ್ನಾಗದವು. ಅಣ್ಣ ನಮಸ್ತೆ ರೀ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಸಂತೋಷ್ ರೀ.
ಸಂತೋಷ್. ಯಾವ ಅಣ್ಣ?
ದೇವ್ರಗುಡ್ಡ.
ದೇವ್ರ ಗುಡ್ದಾರ್ರಿ. ಓಕೆ ಅಣ್ಣ, ಟೋಟಲ್ ಎಷ್ಟು ಅದಾವು ನಿಮ್ಮ ಹತ್ರ ಕುರಿ ಹೆಣ್ಗುರಿ?
ಇದು ಅರವತ್ತೈತಿ ರೀ.
ಅರವತ್ತದವು. ಓಕೆ, ಎಷ್ಟರ ಕೊಟ್ಟಿರಣ್ಣ?
ಕೊಟ್ಟವ್ರಿ ಒಂದಿವ್ಸ ಕೊಟ್ಟವ್ರಿ.
ಒಂದ್ ಎಷ್ಟು ಕೊಟ್ಟಿರ ಹಂಗಾರ. ಓಕೆ, ಆಮೇಲೆ ಎಷ್ಟು ಹಲ್ಲಿನ ಹೋದಣ್ಣ ಎಲ್ಲವು?
ಎಲ್ಲ ಆರಲ್ಲ ನಾಲ್ಕಲ್ಲ
ಆರಲ್ಲ ನಾಲ್ಕು ಹಲ್ಲು ಅದಾವ್ರಿ. ಎರಡನ್ನ ಎರಡಲ್ಲಿ ಯಾವಿಲ್ಲ?
ಎರಡನೇ ಇಲ್ಲ ಬರ್ತಾವ, ಒಂದು ಎರಡು ಬರ್ತಾವ.
ಹ್ಮ್ ಒಂದ್ ಎರಡು ಒಟ್ಟು ಎಲ್ಲ ಮಿಕ್ಸ್ ಅದಾವು.
ಆರಲ್ಲ ಮಿಕ್ಸ್ ಅದಾವ.
ಹ್ಮ್ ಹ್ಮ್ ಮಿಕ್ಸ್ ಅದಾವು. ಸರಿ ಅಣ್ಣ. ಆಮೇಲೆ ರೇಟ್ ಎಲ್ಲಿಂದ ಹಿಡಿದು ಎಲ್ಲಿ ಮಟ್ಟ ಅದಾವ ಅಣ್ಣ?
ಕೇಳ್ತಾರೆ ಹನ್ನೆರಡು ಹದಿಮೂರು ಸಾವಿರ ಕೇಳ್ತಾರೆ.
ಹನ್ನೆರಡು ಹದಿಮೂರು ಸಾವಿರ ಕೇಳ್ತಾರ. ಸರಿ ಅಣ್ಣ.
ಅಂದ ಎಲ್ಲ ಒಂದ್ ಒಂದ್ ಸಾವಿರ ಎರಡ್ ಸಾವಿರ ಹೆಚ್ಚು ಕಮ್ಮಿ ಅದಾವ ಎಲ್ಲವು. ಹ್ಮ್ ಹ್ಮ್ ಓಕೆ, ಮಾತಾಡ್ಕಂದ್ರೆ ಕಮ್ಮಿ ಆಕೈತಿ.
ಹಾಂ, ಹೆಚ್ಚು ಕಮ್ಮಿ ಆಗ್ತದೆ. ಹಾಂ, ಹೆಚ್ಚು ಕಮ್ಮಿ.
ಅಣ್ಣ ನಿಮ್ದು ಹೆಣ್ಗುರಿ ವ್ಯಾಪಾರ ಅಣ್ಣ? ಬರೀ ಹೆಣ್ಗುರಿ ವ್ಯಾಪಾರ.
ಓಟ ಹೆಣ್ಗುರಿ ವ್ಯಾಪಾರ.
ಸರಿ ಅಣ್ಣ. ಅಣ್ಣ ನೀವೇನು ಇವು ಖುದ್ದು ನಿಮ್ಮವನ ಅಥವಾ ನೀವು ಬೇರೆ ಕಡೆ ತಗೊಂಬ ನೀವು ವ್ಯಾಪಾರ ಮಾಡ್ತೀರಿ?
ನಾವು ತಗೊಂಬರ್ತೇವೆ, ನಾವು ಖರೀದಿ ಮಾಡ್ಕೊಂಬರ್ತೇವೆ, ಸಾಕಾರಿ ಕೊಡ್ ಸಾಕಾರಿ ಕೊಡ್ತೇವೆ.
ಖರೀದಿ ಮಾಡ್ಕೊಂಬಂದು ಸಾಕಾರಿಗೆ ನೀವು ಕೊಡ್ತೀರಿ. ಸರಿ ಅಣ್ಣ, ಓಕೆ. ಇವು ಏನ ಎಳಗ ಅದಾವಲ್ಲ ಅಣ್ಣ?
ಎಳಗ.
ಎಳಗ. ಆಮೇಲೆ ಅವು ಬಿಳೆವು ಯಾವ ತಳಿ ಅಣ್ಣ ಅವು?
ಅದು ಇದು ಮುದುಲ್ ಕಡೆ ತಳಿ ತಳಿ ಬರ್ತದೆ.
ಮುಧೋಳ ಕಡೆ ಇವು.
ಮುದೋಳು.
ಹಾ ಹಾ, ಮುಧೋಳ ಕಡೆಗೆ ಬೋಳ ಅಲ್ಲ ಅಣ್ಣ ಅವು? ಮುಧೋಳ ಅಲ್ಲ, ಇವು ಬೋಡ ಅಲ್ಲ.
ಬೋಳ ಬರ್ತಾವ. ಇದು ಬೋರ್ಡಲ್ಲ.
ಹಾ, ಏನ್ ಅಮೀನಗಡ ಅಲ್ಲ, ಕುಂಕುಮಪಳ್ಯ.
ಇದು ಇದು ಕುಂಕುಪಳೆ. ಕುಂಕುಪಳೆ ಚಿನ್ನೂರು.
ಸರಿ ಅಣ್ಣ, ಓಕೆ.
ಆ ಕಡೆ.
ಅಣ್ಣ ನಿಮ್ದು ನಂಬರ್ ಹೇಳ್ರಿ.
Nine seven three one five three double seven nine zero nine zero zero
Nine seven three one five three double seven nine seven nine zero. Okay ಅಣ್ಣ, ಸರಿ ರೀ. ಸಂತೋಷ್ ಅಣ್ಣರಲ್ರಿ?
ಹ್ಞೂ ರೀ.
ಸರಿ ರೀ.